ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಆರೋಗ್ಯ ಇಲಾಖೆಯವರ ವತಿಯಿಂದ ಕ್ಷಯರೋಗ ಮುಕ್ತ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ತೂಬನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಂಥ ಸಕ್ರಿಯ ಕ್ಷಯರೋಗ ಪತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ತೂಬನಕೆರೆ ಆಡಳಿತ ವೈದ್ಯಾಧಿಕಾರಿಗಳು ಕಾರ್ಯಕ್ರಮದ ನೀರೆರುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದರೆ ಅವರು, ಕ್ಷಯರೋಗ ಮುಕ್ತ ಮಾಡುವುದು ನಮ್ಮ ಉದ್ದೇಶವಾಗಿದೆ. ಜಿಲ್ಲಾಡಳಿತ ಸಕಲ ಸೌಕರ್ಯಗಳನ್ನು ಒದಗಿಸುವುದರ ಮುಖಾಂತರ ರೋಗಿಗೆ ಪ್ರೋಟೀನ್ ಫುಡ್ನು ಸಹ ನೀಡುತ್ತಾ ಬಂದಿದ್ದೇವೆ. ಕ್ಷಯರೋಗ ಮುಕ್ತ ಮಾಡುವುದು ನಮ್ಮ ಉದ್ದೇಶವಾಗಿದೆ ಎಂದು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದ ಆಡಳಿತಾಧಿಕಾರಿಗಳು ಮಾತನಾಡಿದರು. ನಂತರ ನಮ್ಮ ವಾಹಿನಿ ಜೊತೆ ಮಾತನಾಡಿದ ಅವರು, ಕ್ಷಯರೋಗ ಮುಕ್ತ ಮಾಡೋದಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಎಂದು ಈಗಾಗಲೇ ತರಬೇತಿ ನೀಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬರುವಂಥ ರೋಗಿಗಳಿಗೆ ಪತ್ತೆ ಹಚ್ಚುವುದರ ಮುಖಾಂತರ ತೂಬನಕೆರೆ ವ್ಯಾಪ್ತಿಯಲ್ಲಿ ಬರುವಂತಹ ರೋಗಿಗಳನ್ನು ಪತ್ತೆ ಹಚ್ಚಿ ಕೇವಲ ಒಬ್ಬ ರೋಗಿ ಮಾತ್ರ ನಮ್ಮ ವ್ಯಾಪ್ತಿಯಲ್ಲಿ ಬಂದಿದ್ದಾರೆ ಎಂದು ಮಾಹಿತಿಯನ್ನು ತಿಳಿಸಿದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ. ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ. ಪ್ರಾಥಮಿಕ ಆರೋಗ್ಯ ಕೇಂದ್ರ ತೂಬನಕೆರೆ ಡಾಕ್ಟರ್ ಆಡಳಿತ ವೈದ್ಯಾಧಿಕಾರಿಗಳೇನು ಹೇಳಿದ್ರು, ಸಕ್ರಿಯ ಕ್ಷಯರೋಗ ಪತ್ತೆ ಸಮೀಕ್ಷೆ ಕಾರ್ಯಕ್ರಮ ಏನೆಲ್ಲ ನಡೀತು, ಏನೆಲ್ಲ ಕಾರ್ಯಕ್ರಮಗಳಾಗುವವುಗಳು ಆಗೋದ್ರ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್ ಕೊಡ್ತೀವಿ. ಸೊ let's watch ಪ್ರಿಯ ವೀಕ್ಷಕರೇ. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಾಹ್ನವಿ ಸಹಾಯಕ ಪ್ರಾಧ್ಯಾಪಕರು ಮಿಮ್ಸ್, ಡಾಕ್ಟರ್ ಜಯಪ್ರಿಯಾ ಸಹಾಯಕ ಪ್ರಾಧ್ಯಾಪಕರು ಮಿಮ್ಸ್, ಡಾಕ್ಟರ್ ಪದ್ಮಜ ಸ್ವಾಮಿ ಆಡಳಿತ ವೈದ್ಯಾಧಿಕಾರಿಗಳು ತೂಬಿನಕೆರೆ, ಪಂಚಾಯಿತಿ ಅಭಿವೃದ್ಧಿಕಾರಿ PDO ಸ್ವಾಮಿರವರು, ಮಂಡ್ಯ ಕ್ಷಯರೋಗ ವಿಭಾಗದ ಶಬಾನಾ ಮತ್ತು ಆನಂದ್ರವರು, HIO Chandrashekhar, panchayat Umesh, ಪುಷ್ಪಲತಾರವರು, PHCO ಆಸ್ಪತ್ರೆ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಸೇರಿದಂತೆ ಇತರರು ಭಾಗವಹಿಸಿದರು.
ಮೇಡಮ್, ಈ ಕಡೆ ನೋಡಿ ಹಾಗೆ.
30 ಜನ ತೊಂಟೆ ಬರೋವಂಥ ಕೆಮ್ಮಿರುವಂಥ ಪೇಷಂಟ್ಸ್ಗೆ ತೊಂಟೆ ಪರೀಕ್ಷೆಗಳನ್ನ ಕಳಿಸ್ಬೇಕಾಗತ್ತೆ. ಆ ಪರೀಕ್ಷೆಗಳದ್ದು ರಿಪೋರ್ಟ್ಗಳನ್ನ ನೀವು ವಾಪಸ್ಸು ಆ ಪೇಷಂಟ್ಗಳಿಗೆ ಹೇಳ್ಬೇಕಾಗತ್ತೆ. ಅವ್ರಿಗೆ ಇದೆಯೋ ಇಲ್ವೋ ಅಂತ ಹೇಳ್ಬೇಕು. ಅಕಸ್ಮಾತ್ ಪಾಸಿಟಿವ್ ಬಂದವ್ರಿಗೆ ಅವ್ರಿಗೆ ಕಂಪ್ಲೀಟ್ ಟ್ರೀಟ್ಮೆಂಟು ಕೊಡಿಸ್ಬೇಕು. ನಿಮ್ಮ ಗ್ರಾಮದಲ್ಲಿ ನಿಮ್ದು ಇವಾಗ ಸದ್ಯಕ್ಕೆ ಒಂದೇ ಪೇಷಂಟ್ ಪಾಸಿಟಿವ್ ಇರೋದು, ನಿಮ್ಮ PHC ಏರಿಯಾದಲ್ಲಿ ಒಂದೇ ಪೇಷಂಟ್ ಪಾಸಿಟಿವ್ ಇರೋದು. ನೀವು ಅವ್ರಿಗೆ ಟ್ರೀಟ್ಮೆಂಟ್ಗಳು ನಡೀತಾ ಇದೆ, ಕರೆಕ್ಟಾಗಿ ನಡೀತಾ ಇದೆ. ಅವ್ರ ಮನೆ ಜನದಲ್ಲೂ ನೀವು ಕೇಳಬೇಕಾಗತ್ತೆ, ಅವ್ರಿಗೆ ಯಾರಿಗಾರು ತೊಂದರೆ ಇದೆಯಾ, ಕೆಮ್ಮಿದ್ಯಾ, ನೆಗಡಿ ಇದೆಯಾ, ಜ್ವರ ಇದೆಯಾ, ಇದ್ರೆ ಆ ಪೇಷಂಟ್ಸ್ಗಳದ್ದು ಸೊಂಟೆ ಪರೀಕ್ಷೆಗೆ ಕೊಡ್ಬೇಕಾಗತ್ತೆ.
ಅದೇ ರೀತಿ ನಿಮಗೆ ಮಾನಿಟರಿ ಬೆನಿಫಿಟ್, ಧನ ಸಹಾಯನೂ ಗೌರ್ಮೆಂಟ್ ಇಂದ ಕೊಡ್ತಾ ಇದೆ. ಅದನ್ನ ಅವ್ರಿಗೆ ಹೇಳ್ಬೇಕು, ಕರೆಕ್ಟ್ ಆಗಿ ಅವ್ರಿಗೆ ಹೇಳ್ಬೇಕು. ಅದು ರೀಚ್ ಆಗ್ತಿದ್ಯಾ ಅಂತ ನೋಡ್ಬೇಕಾಗತ್ತೆ. ಎಲ್ಲಾರ್ಗೂ ಈ ಕಾಯಿಲೆಯಲ್ಲಿ ಒಂದ್ ಸ್ವಲ್ಪ ಭಯ ಇರುತ್ತೆ, ಕಾಯಿಲೆ ಬಗ್ಗೆ ಒಂದ್ ಸ್ವಲ್ಪ ಭಯ ಇರುತ್ತೆ, ಹೇಳ್ಕೊಳಕ್ಕೆ ಹಿಂಜರಿಕೆ ಇರುತ್ತೆ. ಸೊ ನೀವು ಏನು ತೊಂದರೆ ಇಲ್ಲ, ಟ್ರೀಟ್ಮೆಂಟ್ ತಗೊಂಡ್ರೆ ಕರೆಕ್ಟ್ ಆಗಿ ಕ್ಯೂರ್ ಆಗುತ್ತೆ, ಈ ತರ ಅವ್ರಿಗೆ ಧೈರ್ಯ ಹೇಳ್ಬೇಕಾಗುತ್ತೆ. ಪೇಷಂಟ್ಸ್ಗಳಾಗ್ಲಿ ಅವ್ರ ಮನೆಗಳಿಗಾಗ್ಲಿ ಸುತ್ತಮುತ್ತಲಿನ ಜನಗಳು ಒಂದ್ ಸ್ವಲ್ಪ ಭಯ ಪಡ್ತಾರೆ. ಸೊ ಅವ್ರಿಗೆ ಧೈರ್ಯ ಹೇಳ್ಬೇಕಾಗತ್ತೆ. ನೀವು PHCಲಿ ಆಶಾ ವರ್ಕರ್ಸ್ ಆಗ್ಲಿ, ಹೆಲ್ತ್ ವರ್ಕರ್ಸ್ಗಳಾಗ್ಲಿ ಎಲ್ಲ ಸರಿ ಕೆಲಸ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ, ಇದನ್ನ ಮುಂದುವರ್ಸ್ಕೊಂಡು ಹೋಗಿ. ಅದೇ ತರ ಪಂಚಾಯತಿಯಿಂದ ನಮ್ಗೆ ಸಪೋರ್ಟ್ ಏನ್ ಬೇಕಾಗುತ್ತೆ ಅಂತ ಅಂದ್ರೆ ಅವ್ರಿಗೆ ನ್ಯೂಟ್ರಿಷನಲ್ ಸಪ್ಲಿಮೆಂಟೇಶನ್ ಕೊಡ್ತಾ ಇದ್ದೀರಾ ಅಲ್ವಾ, ಫುಡ್ ಕಿಟ್ಗಳು ಕೊಡ್ತಾ ಇದ್ದೀರಾ. ಸೊ ನಿಮ್ಮ ವಿಲೇಜ್ಗಳಲ್ಲಿ, ನಿಮ್ಮ ಊರುಗಳಲ್ಲಿ ರೆಕಗ್ನೈಸ್ ಮಾಡಿ ಯಾರಿಗೆ ಒಂದ್ ಸ್ವಲ್ಪ ಧನ ಸಹಾಯ ಮಾಡಕ್ ಆಗುತ್ತೆ ಅಂತವ್ರನ್ನ ರೆಕಗ್ನೈಸ್ ಮಾಡಿ ಅವ್ರಿಂದ ನೀವು ಫುಡ್ ಕಿಟ್.
ಈ ಸಭೆಯಲ್ಲಿ ಹಾಜರಿರುವಂಥ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಆಶಾ ಕಾರ್ಯಕರ್ತರೆ ಮತ್ತು ಗ್ರಾಮ ಪಂಚಾಯತಿಯ ನೌಕರರೇ, ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕ್ಷಯ ರೋಗ ಪೀಡಿತರು ಒಬ್ಬರೇ ಇರ್ತಾರೆ ನೀವು. ಈ ಕಳೆದ ವರ್ಷ ಕೂಡ ಮೇಡಮ್ ನಾವು ಏನು ಫುಡ್ ಕಿಟ್ ಬೇಕು ಅದನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದ ಕೂಡ ಸಹಾಯ ಮಾಡಿದ್ದೀವಿ. ಮುಂದೆ ಏನಾದರೂ ಈ ಥರ ಪ್ರಕರಣಗಳು ಕಂಡು ಬಂದರೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಏನಾದ್ರು ಆರ್ಥಿಕ ನೆರವಾಗಲಿ, ಬೇರೆ ಯಾವುದೇ ರೀತಿ ನೆರವು ಬೇಕಾದರೂ ಕೂಡ ನಮ್ಮ ಗ್ರಾಮ ಪಂಚಾಯತಿಯಿಂದ ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ ಅಂತ ಈ ಮೂಲದಲ್ಲಿ ನಿಮ್ಗೆ
ಕಾರ್ಯಕ್ರಮದ ಕುರಿತು ನಮ್ಮ ಮೇಡಮ್ ಅವರು ಎರಡು ಮಾತು
ತೂಬಿನಕೆರೆ ಆಗಿರೋದ್ರಿಂದ, ಅಂದ್ರೆ ಈ ವರ್ಷ ಅಲ್ಲ, ಕಳೆದ ವರ್ಷದಲ್ಲಿ ಆಗಿರೋದ್ರಿಂದ ಅದಕ್ಕೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಡೋದಕ್ಕೆ ಸಲುವಾಗಿ ನಮ್ಮ ಮಿಮ್ಸ್ ಇಂದ ಮತ್ತೆ ನಮ್ಮ ಕುಟುಂಬ ಕಲ್ಯಾಣ ಅಧಿಕಾರಿ ಡಿಪಾರ್ಟ್ಮೆಂಟ್ ಇಂದಾನೂ ಬಂದಿರೋ ಶಬಾನಾ ಅವರು ಮತ್ತೆ ಮಿಮ್ಸ್ ಇಂದ ಬಂದಿರೋ ಡಾಕ್ಟರ್ ಜಾನ್ವಿ ಮತ್ತೆ ವಿದ್ಯಾ ಜಯಪ್ರಿಯಾ ಇವ್ರಿಗೆಲ್ಲರಿಗೂ ಆನಂದ್ ಅವ್ರಿಗೆ thanks ಹೇಳ್ತೀನಿ. ಇದೇ ರೀತಿ ನಾವು ಯಾವ ತರ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ, ನಿಮ್ ಜೊತೆಗೆ ನಮ್ಮ ಪಂಚಾಯತಿಯವರು ಸಹಕಾರ ಕೊಟ್ಟು ನಮ್ಗಳಿಗೆ TB ಮುಕ್ತ ಮಾಡೋದಕ್ಕೆ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ. ಸೊ ಇದೇ ತರ ನಾವೆಲ್ಲರೂ ಮಾಡಿಕೊಂಡು ಒಂದು TB ಪೇಷಂಟ್ಗೆ ಏನು ಅವಶ್ಯಕತೆ ಇದೆಯೋ ಅವ್ರಿಗೆ ರೀಚ್ ಆಗುವಂತ ಮೆಡಿಸಿನ್ ಇರ್ಬೋದು ಅಥವಾ ಫುಡ್ ಕಿಟ್ ಇರ್ಬೋದು ಅಥವಾ ಎನಿ ಸಪ್ಲಿಮೆಂಟೇಷನ್ ಅದಿರ್ಬೋದು, ಪ್ರತಿಯೊಂದೂ ಅವ್ರಿಗೆ ಸಕಾಲಕ್ಕೆ ಅವ್ರಿಗೆ ಸೇರೋದಕ್ಕೆ ಸಲುವಾಗಿ ನಾವೆಲ್ಲರೂ ಅವ್ರಿಗೆ ಹೆಲ್ಪ್ ಮಾಡ್ತೀವಿ ಅಂತ ಎಲ್ಲಾರು ಭರವಸೆನೂ ನಾವು ಕೊಟ್ಟು ಜ್ಞಾಪಕ ಇದೆ ಅನ್ಸುತ್ತಲ್ವಾ, ನಾವೆಲ್ಲ ಮಾಡಿದೀವಿ, ವಾಗ್ದಾನನೂ ಮಾಡಿದೀವಿ. ಅದೇ ತರ ಸೇಮ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಈ ವರ್ಷನೂ ಮತ್ತೆ ಈ ವರ್ಷ ಆಲ್ರೆಡಿ ಒಂದು ಪೇಷಂಟ್ ಇದೆ, ಬಟ್ ಅವರು ತುಂಬಾ ಸುಸ್ತಾಗಿದ್ದಾರೆ. ಆ ಪೇಷಂಟ್ ನ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆ ಸಬ್ ಸೆಂಟರ್ ವ್ಯಾಪ್ತಿಯವರು. ಅದೇ ತರ ಆ ಪೇಷಂಟ್ಗೆ ಏನು ತೊಂದರೆ ಆಗದೆ ಮಿಮ್ಸ್ ಕಳ್ಸೋದು, ಕರ್ಕೊಂಬರೋದು ಇದೇ ಒಂದ್ 2-3 ಸಲ ನಡೆದೋಗಿದೆ. ಬಟ್ ಈಗೆಲ್ಲ ಕ್ಲಿಯರ್ ಆಗಿ ನೋಡ್ಕೊಂತಾ ಇರೋದ್ರಿಂದ ಸಬ್ ಸೆಂಟರ್ ಅವ್ರಿಗೂ thanks ಹೇಳ್ತಾ ಇದ್ದೀನಿ. ಮತ್ತೆ ಇದೇ ತರ ನಮ್ಮ ಸಹಕಾರ ಯಾವಾಗ್ಲೂ ಎಲ್ಲರೂ ಸೇರ್ಕೊಂಡು ಮುಂದುವರಿಯೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ thanks.